ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರಲ್ಲಿ ಪ್ರಶ್ನೆ ಐದರಲ್ಲಿ ನಾಲ್ಕನೇ ಕ್ವಶನನ್ನು ನೋಡೋಣ. ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾಗಿವೆ. ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೇಳಿದ್ದಾನೆ. ಏನಿದೆ ನಾಲ್ಕನೇ ಕ್ವಶನ್ ಅಂತಂದು ಹೇಳಿದರೆ, one plus secant A divided by secant A is equal to sin square A divided by one minus cos A ಅಂತ ಇದೆ. ಅಂದರೆ one plus secant A by secant A ಉಪಯೋಗಿಸಿಕೊಂಡು sine square A by one minus cos A ಅಂತಂದೇಳಿ ತೋರಿಸ್ಬೇಕು. ಹಾಗೆಯೇ ಬಲಭಾಗವನ್ನು ತಗೊಂಡ್ಬಿಟ್ಟು ಎಡಭಾಗವನ್ನು ಕೂಡ ತೋರಿಸ್ಬೇಕು. ಅಂದರೆ ಎರಡನ್ನೂ ಕೂಡ ಪ್ರತ್ಯೇಕವಾಗಿ, ಅಂದರೆ ಸಪರೇಟಾಗಿ ತೋರಿಸ್ಬೇಕು. ಹೇಗಿರುತ್ತೆ ಅಂತಂದೇಳಿ ನೋಡೋಣ. ಫಸ್ಟ್ ಮಂತಿಂದ ತಗೊಳ್ಳೋಣ. ಫಸ್ಟ್ ಮಂತ್ ಏನಿದೆ, one plus secant A divided by secant A. ಈ ಸೀಕೆಂಟ್ ಎನ ಏನಂತ ಬರಿಬೋದು ಅಂತಂದೇಳಿದರೆ, ನಮಗೆ ವಿಲೋಮ ಗೊತ್ತಿದೆ. ಸೀಕೆಂಟ್ ಎನ ಒನ್ ಬೈ ಕಾಸ್ ಎ ಅಂತ ಬರಿಬೋದು. ಅದನ್ನೇ ನಾನು ಇಲ್ಲಿ ಉಪಯೋಗಿಸ್ಕೊಳ್ತೀನಿ. ಒನ್ ಪ್ಲಸ್ ಸೀಕೆಂಟ್ ಎ ಬದಲಿ one by cos A divided by one by cos A. ಹಾಗೆಯೇ ಲಾಸ ತಗೊಂಡ್ರೆ ಕಾಸ್ ಎ ಇಂಟು ಒನ್ ಅಂದರೆ cos A plus one divided by cos A divided by one by cos A. ಇದು ನಮಗೆ ಬಂದಿರತಕ್ಕಂಥದ್ದು. ಈಗ ಇದನ್ನೇನು ಮಾಡ್ತೀನಿ ಅಂತಂದು ಹೇಳಿದರೆ, ಎರಡನ್ನೂ ಕೂಡ ಮೇಲಕ್ಕೆ ತಗೊಂಡೋದರೆ, ಇಲ್ಲ ಮಲ್ಟಿಪ್ಲಿಕೇಶನ್ನಿಗೆ ತಗೊಂಡ್ರೆ cos A plus one divided by cos A into ಉಲ್ಟಾ ಏನಾಗುತ್ತೆ, ಕಾಸ್ ಎ ಬೈ ಒನ್. ನಿಮಗೆ ಗೊತ್ತಾಗುತ್ತೆ, A by B by C by D ಇದ್ದರೆ ಅದನ್ನೇನು ಮಾಡ್ಬೋದು, ಮಲ್ಟಿಪ್ಲಿಕೇಶನ್ ತಗೊಂಡ್ರೆ ಡಿ ಬೈ ಸಿ ಆಗುತ್ತೆ. ಹಾಗೆಯೇ ಇದು ಕೂಡ ಅಷ್ಟೇ. ಈಗೇನಾಯಿತು, cos A cos A cancel ಆಯಿತು. ಉಳಿದದ್ದೇನು ಉಳಿತು ನನಗೆ, one plus cos A into one ಆಯಿತು. ಒನ್ ಪ್ಲಸ್ ಕಾಸ್ ಎ ಇದೆಯಲ್ಲ, ಈ ಒನ್ ಪ್ಲಸ್ ಕಾಸ್ ಎಗೆ ಏನು ಮಾಡಿಬಿಡ್ತೀರಿ ಅಂದರೆ ಎರಡು, ಒಂದು ಮಲ್ಟಿಪ್ಲಿಕೇಶನ್ಗೆ ಮತ್ತು ಡಿವೈಡ್ಗೆ, ಅಂದರೆ ಒನ್ ಮೈನಸ್ ಕಾಸ್ ಎನಿಂದ ಗುಣಿಸಿ ಭಾಗಿಸಿದಾಗ, ಗುಣಿಸೋದು ಮತ್ತು ಭಾಗಿಸಿದಾಗ ಅವಾಗ ಏನಾಗ್ಬಿಡುತ್ತೆ? ಎರಡು ಕ್ಯಾನ್ಸಲ್ ಆದರೆ ಮತ್ತೆ ಒರಿಜಿನಲ್ಲೇ ಬರುತ್ತೆ ನಮಗೆ. One plus cos A into one minus cos A divided by one minus cos A. ಅವಾಗ ಏನಾಗುತ್ತೆ? One plus cos A, one minus cos A ಅಂದರೆ ನಿಮಗೆ ಗೊತ್ತಿದೆ, A plus B into A minus B ಅಂದರೆ A square minus B square ರೂಪಕ್ಕೆ ಬರುತ್ತೆ. ಅಂದಮೇಲೆ ಅದನ್ನು ನಾವೇನು ಮಾಡ್ಬೋದು ಹಾಗಾದರೆ? One minus cos square A ಅಂತ ಮಾಡ್ಬೋದು. ಅವಾಗ ಉಳಿದದ್ದು, ಕೆಳಗೆ ಉಳಿದದ್ದು ಒನ್ ಮೈನಸ್ ಕಾಸ್ ಎ ಉಳಿತು. ಈಗ one minus cos square A ಅಂದರೆ ನಮಗೆ ನಿತ್ಯ ಸಮೀಕರಣ ಗೊತ್ತಿದೆ, sine square A plus cos square A is equal to one ಇದೆ. ಅಂದಮೇಲೆ sine square A, cos square A ಆ ಕಡೆಗೆ ಹಾಕಿದರೆ one minus cos square A ಆಯಿತು. ಅಂದರೆ one minus cos square A ಬದಲಿ ನಾವೇನು ಬರಿಬೋದು? ಸೈನ್ ಸ್ಕ್ವೇರ್ ಎ ಅಂತ ಬರಿಬೋದು. ಅಂದರೆ sine square A divided by one minus cos A. ಇದು ನಮ್ಮದು ಎಡಭಾಗವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಬಲಭಾಗವನ್ನು ಸಾಧನೆಯನ್ನು ತೋರಿಸಿರ್ತಕ್ಕಂಥದ್ದು. ಆಗಿದ್ಮೇಲೆ ಇದನ್ನು ಉಪಯೋಗಿಸ್ಕೊಂಡು ಎಡಭಾಗವನ್ನು ನೋಡೋಣ. ಎಡಭಾಗ ಏನಿದೆ ನಮ್ಮದು? ಸೈನ್ ಸ್ಕ್ವಯರ್ ಎ, ನಾವು ಈಗೇನು ಸಾಧನೆ ಮಾಡಿದ್ವು ಅದೇ ಥರನೇ ಇದೆ, ಒನ್ ಮೈನಸ್ ಕಾಸ್ ಎ. ನಿಮಗೆ ಗೊತ್ತಿದೆ, ಸೈನ್ ಸ್ಕ್ವಯರ್ ಎ ಬದಲಿ ನಾವೇನು ಬರೀಬೋದು? One minus cos square A divided by one minus cos A ಅಂತ ಬರಿಬೋದು. ಆಗಿದ್ಮೇಲೆ one minus cos square A ಅಂತಂದು ಹೇಳಿದರೆ A square minus B square is equal to A plus B into A minus B. ಇದು ಏನು ಅಂತ ಗೊತ್ತಿದೆ ನಿಮಗೆ. ಮತ್ತೆ sine square A is equal to ಏನು ಬರುತ್ತೆ? One minus cos square A. ಮೇಲೆ ಬರ್ಕೊಂಡಿದ್ದೀವಲ್ಲ, ಅದನ್ನೇ ಸಪ್ರೇಟಾಗಿ ಮತ್ತೆ ತೊಗೊಂಡಿದ್ದೀನಿ ಅಷ್ಟೇ. ಈಗ one minus cos square A ಬದಲಿ ಏನು ಬರಿಬೋದು? One plus cos A into one minus cos A divided by one minus cos A. ಅಲ್ಲಿಗೆ one minus cos A, one minus cos A ಏನಾಯಿತು? ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆದರೆ ಉಳಿತಕ್ಕಂಥದ್ದು ನಮಗೇನು ಉಳೀತು? One plus ಕಾಸ್ ಎ ಉಳಿತು. ಇಲ್ಲಿ ಒನ್ ಪ್ಲಸ್ ಕಾಸ್ ಎ ಉಳಿದ್ರೆ ನಿಮಗೆ ಕಾಸ್ ಎದ ವಿಲೋಮಾಂಶ ಗೊತ್ತಿದೆ, ಯಾವುದು? ಒನ್ ಬೈ ಸೀಕೆಂಟ್ ಎ. ಇದನ್ನು ಉಪಯೋಗಿಸ್ಕೊಡ್ತೀನಿ. ಆವಾಗ one plus one by cos A ಬದಲು ಏನು ಬರೀಬೋದು? Secant A. ಅಲ್ಲಿಗೆ ಲಾಸ ತಗೊಂಡ್ರೆ ಏನಾಗುತ್ತೆ? Secant A secant A plus one divided by secant A. ಅಥವಾ ಈ ಕಡೆಗೆ ಎ ಪ್ಲಸ್ ಬಿ ಬರೆದ್ರು ಒಂದೇ, ಬಿ ಪ್ಲಸ್ ಎ ಬರೆದ್ರು ಒಂದೇ. One plus secant A by secant A. ಇದು ನಮ್ಮದು ಬಲಭಾಗ ಬಂದಿರ್ತ ಎಡಭಾಗ ಬಂದಿರತಕ್ಕಂಥದ್ದು. ಇವೆರಡನ್ನೂ ಕೂಡ ನಿಮಗೆ ತೋರಿಸಿದ್ದೀನಿ, ಈಸಿಯಾಗಿದೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.